ವಾಣಿಜ್ಯ ಪ್ರದೇಶ ಸೇರಿದಂತೆ ಪಾಲಿಕೆ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಕಡಿವಾಣ ಹಾಕಬೇಕು ಅಂತ ಪಾಲಿಕೆ ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಶ್ರೀಶೈಲ್ ಕಾಂಬಳೆ ಸೂಚನೆ ನೀಡಿದರು. ಮಂಗಳವಾರ ಬೆಳಗಾವಿ ಪಾಲಿಕೆಯ ಸಭಾಂಗಣದಲ್ಲಿ ಆರೋಗ್ಯ ಸ್ಥಾಯಿ ಸಮಿತಿಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ್ರು. ಬೀದಿ ನಾಯಿಗಳ ಹಾವಳಿಯಿಂದ ಸಾರ್ವಜನಿಕರು ಸಾಕಷ್ಟು ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಬೀದಿ ನಾಯಿಗಳ ಸಂತಾನ ಹರಣ ಮಾಡುವುದಾದರೆ ಮಾಡಿ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕುವ ಕೆಲಸ ಮಾಡಬೇಕೆಂದು ಸೂಚನೆಯನ್ನ ನೀಡಿದರು.
ಅರ್ಧ ಐತೆ ಒಪ್ಕೋತಾರು. ಬಟ್ ಈಗ ಮಾಡೋಂಥವ್ರು ಅವ್ರಿಗೆ ಅವ್ರಿಗೆ ಗೊತ್ತಿರ್ಬೇಕಲ್ಲ, ಈ ವಾರ್ಡದ ನಗರಸೇವಕರು ಅರ್ಧ ವಾರ್ಡ್ ಬರ್ತದ, ಈ ನಗರಸೇವಕರು ಅರ್ಧ ವಾರ್ಡ್ ಬರ್ತದ ಅಂತ ಅವ್ರಿಗೆ ಗೊತ್ತಿರ್ಬೇಕಲ್ಲ ಮಾಡೋರಿಗೆ.
ಕಾಂಟ್ರಾಕ್ಟ್ ಅನ್ನೋದು ಅವರೇ ವಾರ್ಡ್ ಪ್ರಕಾರನೇ ಸರ್.
ಹೌದು ಸರ್, ಮತ್ತೆ ಅದು ನಾವು ಅದನ್ನ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಇದ್ರೆ ಅವ್ರು ಇನ್ನು ಇಪ್ಪತ್ತೊಂಬತ್ತು ವಾರ್ಡ್ ಐತೆ ತಿಳ್ಕೊತಾರೆ ಅವರು. ಇಪ್ಪತ್ತೊಂಬತ್ತು ಯಾವ ವಾರ್ಡ್ ಯಾವುದು ಮತ್ತು ಇಪ್ಪತ್ನಾಲ್ಕು ಯಾವ್ದು ವಾರ್ಡ್ ಎಲ್ಲಿಂದ ಎಲ್ಲಿ.
ಪಾಲಿಕೆಯ ಅಧಿಕಾರಿ ಅಭಿಷೇಕ್ ಮಾತನಾಡಿ, ಬೀದಿ ನಾಯಿಗಳ ಸ್ಥಳಾಂತರ ಮಾಡುವ ವಿಷಯ ಎಬಿಸಿ ಸೆಕ್ಟರ್ಗಾಗಿ ಒಂದು ಜಾಗ ನೋಡಿಕೊಂಡು ಬಂದಿದ್ದೇವೆ. ಬೆಳಗಾವಿ ನಗರದಿಂದ ಹೋಗಿ ಬರೋಕೆ ಒಂದೂವರೆ ಗಂಟೆಯಾಗತ್ತೆ. ನಾಯಿಗಳ ಸುರಕ್ಷತೆಯನ್ನು ನಾವು ನೋಡಿಕೊಳ್ಬೇಕಿದೆ ಎಂದರು.
साहेब, तुम्हाला इथे भाग गोवा वेस्ट, कोरे गली, कचर गली, मीरापूर गली हाफ, मुचंडीवाडा, Mahatma Phule road, Shastrinagar fifth cross पासून शास्त्रीनगर इलेव्हन्थ क्रॉस, हा ओल्ड गुडशेड रोड, हे भाग तुम्हाला इथे मग हे चोवीस मध्ये आहे का भाग?
त्या वार्डचे नगरसेवक कोण आहे माहिती आहे का तुम्हाला?
हे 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 भाग चोवीस मध्ये आहे का नाही?
हा?
हे
ಯಾರು ಹೇಳಿದ್ರು ಇಪ್ಪತ್ತೊಂಬತ್ತು ಮನೆ ಅಂತ?
ಪಾಲಿಕೆ ಆಡಳಿತ ಪಕ್ಷದ ನಾಯಕ Girish Dongdi ಮಾತನಾಡಿ, ಬೀದಿ ನಾಯಿಗಳ ಸಂಖ್ಯೆ ಬೆಳೀತಾನೇ ಇದೆ. ಇದಕ್ಕೆ ಕಡಿವಾಣ ಹಾಕದೆ ಹೋದರೆ ಜನರು ಪಾಲಿಕೆಗೆ ಮುತ್ತಿಗೆ ಹಾಕುವ ಪ್ರಸಂಗ ಬರುತ್ತೆ ಎಂದರು. ಬೇಸಿಗೆ ಕಾಲದಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುವ ಪರಿಸ್ಥಿತಿ ಇರುತ್ತೆ. ಪಾಲಿಕೆಯಲ್ಲಿದ್ದ ಫಾಗಿಂಗ್ ಮಷಿನ್ ಬಳಕೆ ಮಾಡಿಕೊಂಡು ನಗರದ ತುಂಬೆಲ್ಲ ಫಾಗಿಂಗ್ ಮಾಡುವ ಕೆಲಸ ಮಾಡಬೇಕೆಂದು ಸೂಚನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.